Hello friends, welcome back to Deeksha cooking world. Friends, ನಾನಿವತ್ತು ನಿಮಗೆ ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಕ್ಯಾರೆಟ್ ಹಲ್ವಾಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಕ್ಯಾರೆಟ್,
도망가 버렸지. 깊은 밤 널 내 안에 담아두고 있어.
ಹಾಲು, ತುಪ್ಪ,
언제까지나 it's alright. 내 너만을 기억할 수 있는 바로 지금이야.
khoa, ಸಕ್ಕರೆ, ಗೋಡಂಬಿ,
그 밤을 되돌리고 싶어. 내가 지키려 했던 모든 건 다 부서져 정말 it's alright.
ಬಾದಾಮಿ, ಪಿಸ್ತಾ,
내 숨겨왔던 비밀 하늘에 고이 담았어.
ಏಲಕ್ಕಿ ಪುಡಿ, ಒಣದ್ರಾಕ್ಷಿ,
It's alright.
ನಿಂಬೆಹಣ್ಣು, ಉಪ್ಪು. ಒಂದು ಬಾಣಲಿಯಲ್ಲಿ 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ.
기억들 모두 이미 지나간 일인걸.
ಗೋಡಂಬಿ ಒಂದು 10ರಿಂದ 15,
기억이 이젠 남아있지가 않아.
ಒಣದ್ರಾಕ್ಷಿ ಒಂದು 10. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು.
Alright. 후회는 없다고 다짐했던 나 정말 바보.
ಇವಾಗ ಆಗಿದೆ, ಇದನ್ನು ಸಪ್ರೇಟಾಗಿ ಎತ್ತಿಡಿ ಆಯಿತಾ.
Take me back. 그 밤을 되돌리고 싶어. 내가
ಇವಾಗ ಇದು ಗೋಡಂಬಿ ಮತ್ತು ಒಣದ್ರಾಕ್ಷಿ ಬೇಯಿಸಿ ಇದು ಫ್ರೈ ಮಾಡ್ಕೊಂಡಿರ್ತೀರಲ್ಲ, ಅದಕ್ಕೇ ಕ್ಯಾರೆಟ್ ಹಾಕ್ಕೊಳ್ಳಿ 1 ಕಪ್. ಇದು ಅರ್ಧ kg ತಗೊಂಡಿರೋದು. ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ.
It's alright.
ಹಾಲು 200 ml ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೊಂದು 5 ಮಿನಿಟ್ಸ್ ಕುಕ್ ಮಾಡ್ಕೊಳ್ಳಿ ಆಯಿತಾ. 5 ಮಿನಿಟ್ಸ್ ಆದಮೇಲೆ ಮತ್ತೆ 200 ml ಹಾಲು ಹಾಕ್ಕೊಂಡು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಲಿಡ್ ಹಾಕಿ ಕವರ್ ಮಾಡಿಕೊಂಡು ಒಂದು 10 ಮಿನಿಟ್ಸ್ ಬಾಯ್ಲ್ ಮಾಡಿ ಕುಕ್ ಮಾಡ್ಕೊಳ್ಳಿ ಆಯಿತಾ. ನೋಡಿ ಫ್ರೆಂಡ್ಸ್, 10 ಮಿನಿಟ್ಸ್ ಆಗಿದೆ ಇವಾಗ. ವಾವ್, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಏಲಕ್ಕಿ ಪುಡಿ ಹಾಕ್ಕೊಳ್ಳಿ 1 ಟೀ ಸ್ಪೂನ್.
ಸಕ್ಕರೆ ಅರ್ಧ ಕಪ್. ನಿಮಗೆ ಸ್ವೀಟ್ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ ಆಯಿತಾ. ಇವಾಗ ಅರ್ಧ ಕಪ್ ಹಾಕ್ಕೊಂಡಿರೋದು, ನಿಮಗೆ ಸಿಹಿ ಇನ್ನೂ ಜಾಸ್ತಿ ಬೇಕು ಅಂತ ಹೇಳಿದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಒಂದು 8ರಿಂದ 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಮಾಡ್ಕೋಬೇಕು. ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ. ಇದು ಉಪ್ಪು ಹಾಕೋದು ಏನಕ್ಕೆ ಅಂತ ಹೇಳಿದರೆ ಇದು ಬ್ಯಾಲೆನ್ಸ್ ಆಗೋಕ್ಕೋಸ್ಕರ, ಸ್ವೀಟ್ ಬ್ಯಾಲೆನ್ಸ್ ಆಗೋಕ್ಕೆ ಹಾಕೊಳ್ಳೋದು. ಇವಾಗ ಕೋವಾ ಹಾಕ್ಕೊಳ್ಳಿ 100 ಗ್ರಾಮ್.
간직했던 조각
ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
떠올라 순간에 falling down 감추려 애썼던
ವಾವ್, ಇವಾಗಲೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತುಪ್ಪ ಹಾಕ್ಕೊಳ್ಳಿ 1 ಟೀ ಸ್ಪೂನ್, 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ಇದು ಗಟ್ಟಿ ಆಗ್ತಾ ಇರಬೇಕಾದ್ರೆ ನೀವು ತುಪ್ಪ ಹಾಕ್ಕೊಂಡ್ರೆ ಎಂತ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ, ಸ್ಟಿಕ್ಕಿ ಆಗಿರಲ್ಲ, ಮತ್ತು ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸಿರುತ್ತೆ.
기억할 수 있는 순간이 바로 지금이야.
ಮತ್ತು 1 ಟೇಬಲ್ ಸ್ಪೂನ್ ತುಪ್ಪ.
그 밤을 되돌리고 싶어 내가 지키려
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಫ್ರೈ ಮಾಡಿ ಇಟ್ಕೊಂಡಿರೋ ಗೋಡಂಬಿ ಮತ್ತು ಒಣದ್ರಾಕ್ಷಿ ಇರುತ್ತಲ್ಲ, ಅದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವಾವ್, ನಿಂಬೆಹಣ್ಣಿನ ರಸ 3ರಿಂದ 4 ಡ್ರಾಪ್ ಅಷ್ಟೇ ಸಾಕು. ಇದು ಹಾಕಿದ ತಕ್ಷಣ ಎಂತ ಗೊತ್ತಾ, ಸ್ಟವ್ ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತಾ. ಇದು ಇಲ್ಲಾದರೆ ಅದು ಕಹಿ ಬಂದುಬಿಡುತ್ತೆ, ಅದಕ್ಕೋಸ್ಕರ ಆಫ್ ಮಾಡಬೇಕು ಸ್ಟವ್ನ. ಮತ್ತು ನಿಂಬೆಹಣ್ಣು ಯಾಕೆ ಹಾಕೋದು ಅಂತ ಹೇಳಿದರೆ, ಇವಾಗ ಸಕ್ಕರೆ ಹಾಕಿರ್ತೀವಲ್ವ, ಅದು ತಣ್ಣಗಾದ್ಮೇಲೆ, ಹಲ್ವ ತಣ್ಣಗಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ. ಗಟ್ಟಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಇದು ಹಾಕೋದು, ನಿಂಬೆಹಣ್ಣಿನ ರಸ ಹಾಕೋದು ಆಯಿತಾ. ಇವಾಗ ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನು ಸರ್ವಿಂಗ್ ಬೌಲ್ಗೆ ಡಿಶ್ ಔಟ್ ಮಾಡ್ಕೊಳ್ಳಿ. ವಾವ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಗಾರ್ನಿಷಿಗೆ ಪಿಸ್ತಾ ಮತ್ತು ಬಾದಾಮ್ ಹಾಕಿರೋದು, ನಿಮಗೆ ಯಾವ್ದು ಬೇಕಾದ್ರೂ ನೋಡಿಕೊಂಡು ಹಾಕೋಬೋದು ಆಯಿತಾ. ಟೇಸ್ಟ್ ಮಾಡೋ ಟೈಮ್ ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ. Wow, so yum friends, yummy ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ, ಸ್ವೀಟ್ ಕರೆಕ್ಟಾಗಿದೆ, ಪರ್ಫೆಕ್ಟಾಗಿ ಬಂದಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಕೊಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. Thank you friends, bye bye, take care all.
Oh baby, 다신 이런 사랑하지 않을래. 내 맘도 무뎌져.